ಹಾಯ್ ಎಲ್ಲರೂ ನಮಸ್ಕಾರ. ನಾನಿವತ್ತು ಒಂದು ಹೊಸ ಲೊಕೇಶನ್ಗೆ ಒಬ್ಬ ವಿಶೇಷ ಅತಿಥಿ ಕಡೆ ಬಂದಿದ್ದೀವಿ. ಜಸ್ಟ್ ನಾವು ಒಂದೇನೋ ಟೂರ್ ಅಂತ ಬಂದಿದ್ವಿ. ಬಟ್ ಇಲ್ಲಿ ಬಂದ ಮೇಲೆ ದೇವಸ್ಥಾನಕ್ಕೆ ಹೋಗುವಷ್ಟರಲ್ಲಿ ಒಂದು ಬೋರ್ಡ್ ನೋಡಿಬಿಟ್ಟು
ರೆಸ್ಕ್ಯೂ ಸೆಂಟರ್.
ಒಂದು ರೆಸ್ಕ್ಯೂ ಸೆಂಟರ್ ಒಬ್ಬ ಇಂಪಾರ್ಟೆಂಟ್ ಪರ್ಸನ್ನ ನಾವು ಭೇಟಿ ಆಗಕ್ಕಂತ ಬಂದಿದ್ದೀವಿ. ಸೊ ಅವರು ಹೆಸರು, ಅವರು ಏನು ವೃತ್ತಿ, ಅವರ ವೃತ್ತಿ ಏನು, ಅವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಸಣ್ಣ ಅಪ್ಡೇಟ್ ಕೊಡೋಣ ಅಂತ ನಿಮಗೆ ಒಂದು ವಿಡಿಯೋ ಅಪ್ಡೇಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ.
ನಮಸ್ತೆ.
ನನ್ನ ಹೆಸರು ಆನಂದ್ ಅಂತ, ಆನಂದ್ ಬರ್ಡ್ ಅಂತ ಎಲ್ಲರೂ ನಾನು ಗುರುತಿಸ್ತಾರೆ.
ಹಾಂ, ಓಕೆ ಓಕೆ
ಸೊ ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ. ನಾನು ಇವತ್ತು ಬಂದಿರೋ ಉದ್ದೇಶನೇ ಬೇರೆ, ಬಟ್ ಇಲ್ಲಿ ಬರೋ ಅಷ್ಟೊತ್ತಿಗೆ ನಿಮ್ದೊಂದು ಬೋರ್ಡ್ ನೋಡಿದೆ ದೇವಸ್ಥಾನ ಹತ್ರ.
ಓಕೆ.
ಸೊ ಹಾಗಾಗಿ ನಿಮ್ಗೊಂದು ವಿಸಿಟ್ ಮಾಡಿ ನಿಮ್ಮ ಫಾರ್ಮ್ ಬಗ್ಗೆ ತಿಳ್ಕೊಂಡು ಹೋಗೋಣ ಅಂತ ಬಂದ್ವಿ.
ಹಾಂ,
ಏನು ಸರ್ ನೀವು ಇದು ಏನು ಮಾಡ್ತಾ ಇದ್ದೀರಾ ಅಂತ, ತಮ್ಮ ಹೆಸರು ಫಸ್ಟು?
ಇದೇ ನನ್ನ ಹೆಸರು ಡಾಕ್ಟರ್ ರಾಜೇಂದ್ರ ಅಂತ.
ತಮ್ಮ
ಇದು ಅನಿಮಲ್ ರೆಸ್ಕ್ಯೂ ಸೆಂಟರ್.
ಓಕೆ
ಇದು ಆ್ಯಕ್ಚುಲಿ ಇದು ನಮ್ಮ Uttara Kannada district first animal rescue centre. ಇದು ಎಲ್ಲ ಹೊಡೆತ ಬಿದ್ದಿರೋಂಥ ಪ್ರಾಣಿ ಪಕ್ಷಿಗಳು ಎಲ್ಲ ನಾವಿಲ್ಲಿ ತಂದು ಸಾಕ್ತಾ ಇದ್ದೇವೆ.
ಓಕೆ
ಈಗ ನಿಮ್ಮ ಥರ ಈಗೆಲ್ಲ ಪೆಟ್ ಶಾಪ್ ಇಟ್ಟಿರ್ತಾರೆ, ಕಡೆ ಪೆಟ್ಸ್ಗಳನ್ನ ಸಾಕಿರ್ತಾರೆ.
ಹ್ಞೂ
ಅದನ್ನೆಲ್ಲ ಆರಾಮಿಲ್ಲ ಆಯ್ತು ಅಂದ್ಬಿಟ್ರೆ ಅದನ್ನು ಇನ್ನು ಡಾಕ್ಟರ್ ಹತ್ರ ಹೋಗ್ತಾರೆ. ಇಲ್ಲ ಆಗಲ್ಲ ಅಂದ್ಕೊಂಡು ಲಾಸ್ಟ್ ಸ್ಟೇಜ್ ಬೌಂಡ್ರಿ ಲೈನ್ ಇದೆ, ಇಲ್ಲಿಗೆ ಬರುತ್ತೆ.
ಹ್ಞೂ
ಅದನ್ನೆಲ್ಲ ನಾವು ಕೇರ್ ಟೇಕ್ ಎಲ್ಲ ತೊಗೊಂಡ್ಬಿಟ್ಟು ಇಲ್ಲಿ ರೆಡಿ ಮಾಡ್ತಾ ಇದ್ದೇವೆ. ಇವಾಗಲೇ ಸುಮಾರು ಒಂದು 300ಕ್ಕಿಂತ 200, 250, 300 ಲೆವೆಲಿಗೆ ಪ್ರಾಣಿ ಪಕ್ಷಿಗಳೆಲ್ಲ ಬ್ರೀಡಾಗೆಲ್ಲ ತುಂಬ ಇದ್ದಾವೆ. ಅವನ್ನೆಲ್ಲ ಈಗ ನಾವಿಲ್ಲಿ ನೋಡ್ಕೊತಿದ್ದೇವೆ.
ಸರಿ ಸರ್, ಇದ್ರದ್ದು ಇವಾಗ ಟ್ರೀಟ್ಮೆಂಟ್ ಚಾರ್ಜಸ್ ಇದೆಯಲ್ಲ, ಯಾವ ಥರ ನೀವು ಇದು ಮಾಡ್ತೀರಾ ಅಂತ?
ಈಗ ಏನಂದರೆ ಎಂಟ್ರೆನ್ಸ್ ನಾವು ಇದು ಆ್ಯಕ್ಚುಲಿ ಇದು ಶ್ರೀ ಪದ್ಮಾ ಸೇವಾ ಟ್ರಸ್ಟ್ ಅಂತ. ಇದು ಟ್ರಸ್ಟ್ ಅಂಡರಲ್ಲಿ ಇದು ಅಮೇಸಿಂಗ್ pet planet ಅಂತ ಅನಿಮಲ್ ರೆಸ್ಕ್ಯೂ ಸೆಂಟರ್ನ ನಾವು ಮಾಡಿರೋದು.
Okay.
Rescue and rehabilitation centre ಇದು, ಪುನರ್ವಸತಿ ಕೇಂದ್ರನೂ ಹೌದು. ಅದನ್ನು ಮಾಡಿಬಿಟ್ಟು ಅದರಲ್ಲಿ ಜನರು ನೋಡ್ಲಿಕ್ಕೆ ಬರೋರಿಗೆ 50 ರೂಪಾಯಿ ಟಿಕೆಟ್ ಅಂತ ಮಾಡ್ತೀವಿ. ಆ ದುಡ್ಡಲ್ಲಿ ಇವ್ರಿಗೆ ಊಟಕ್ಕೆಲ್ಲ ಯೂಸ್ ಮಾಡ್ತೀವಿ. ಬಟ್ ಸಾಕಾಗೋದಿಲ್ಲ, ಬಟ್ ನಮ್ಮ ಕೈಯಿಂದನೇ ಹೇಗೆ ಅದು ಮಾಡ್ತಾ ಇದ್ದೇವೆ.
ಅಲ್ಲ, ಅದೇ ನಾನು ಅನ್ಕೊಂಡೆ ಸರ್. ಯಾಕಂದರೆ ನಾವು ಕೆಲವೊಂದಷ್ಟು ಜೂಗಳನ್ನೆಲ್ಲ ವಿಸಿಟ್ ಮಾಡಿದ್ದೀವಿ.
ಹಾಂ
ಬೆಂಗಳೂರಲ್ಲಿ ಬನ್ನೇರುಘಟ್ಟ ಝೂ ಎಲ್ಲ ವಿಸಿಟ್ ಮಾಡಿದ್ದೀನಿ. ಸೊ ಅಲ್ಲೆಲ್ಲ ನಾನು ನೋಡೋದ್ ಪ್ರಕಾರ ಅಲ್ಲಿ ಎಂಟ್ರೆನ್ಸ್ ಫೀಸು ಮತ್ತು ಗೌರ್ಮೆಂಟ್ ಸಪೋರ್ಟಿವ್ ಇದ್ದರೂ ಜಾಸ್ತಿ ಇದೆ.
ಹಾಂ, ಇದು ಹೌದೌದು.
ನನಗಿಲ್ಲಿ 50 ರೂಪಾಯಿ ಅಂದ ತಕ್ಷಣ ನನಗೂ ಅದೇನೋ ಒಂದು ದೊಡ್ಡ ಅಮೌಂಟ್ ಅನಿಸ್ಲಿಲ್ಲ.
ಇಲ್ಲ ಅಂದರೆ ಇದು
ಬಟ್ ಅಷ್ಟರಲ್ಲಿ ಇಷ್ಟೆಲ್ಲ ಪ್ರಾಣಿಗಳಿಗೆ ಟ್ರೀಟ್ಮೆಂಟ್ ಮಾಡೋಕ್ಕಾಗತ್ತಾ?
ಆಗಲ್ಲ. ಇದು ದಿನಕ್ಕೆ ನಮ್ಗೆ 6,000 ರೂಪಾಯಿ ನಾವು ಮಾಡಲೇಬೇಕು. ಅದು ಫುಡ್ಡು ಎಲ್ಲ ಸೇರಿ, ಮೆಡಿಸಿನ್ಸ್ ಎಲ್ಲ ಸೇರಿ 6,000 ರೂಪಾಯಿ ಬೇಕೇ ಬೇಕು ದಿನಕ್ಕೆ.
ಹಾಂ, ಓಕೆ.
ಬಟ್ ಆದರೂ ಏನೋ ಈಗ ನನ್ನ ಕೈಯಿಂದನೂ ನಾನು ಇದು ಮಾಡ್ತಾ ಇರ್ತೇನೆ, ಜನರು ಬಂದಿರೋದ್ರಿಂದ ಮಾಡ್ತೇನೆ. ಕೆಲವೊಬ್ರು ಏನು ಮಾಡ್ಬಿಡ್ತಾರೆ ಅಂದರೆ ಆನ್ಲೈನಿಂದ ಬೆಂಗಳೂರಿಂದ ಎಲ್ಲ ಅದನ್ನು ನಮ್ಮ ಟ್ರಸ್ಟಿಗೆ ಫುಡ್ಡನ್ನು ಕಳಿಸ್ಬಿಡ್ತಾರೆ, ಅಮೆಝಾನಿಂದ ಎಲ್ಲ ಕಳಿಸ್ತಾರೆ.
ಓಕೆ, ಹೌದು
ಸೊ ಹಿಂಗಾಗಿ ಒಟ್ಟಿನಲ್ಲಿ ನಡೀತಾ ಇದೆ.
ಹೌದು.
ಈಗ 6 ಇಯರ್ಸಲ್ಲಿ ಇಷ್ಟು ದೊಡ್ಡ ಆಗಿದೆ. ಈಗ ಬೆಳೀತಾ ಬೆಳೀತಾ ಈಗ ಬರ್ತಾ ಇದೆ. ಈಗ ಆಲ್ ಓವರ್ ಇಂಡಿಯಾದಿಂದ ನಮ್ಮ ಹತ್ರ ಅನಿಮಲ್ಸ್ ಎಲ್ಲ ಬರ್ತಾ ಇದೆ.
ಅಂದರೆ ಯಾರಾದರೂ ಡೊನೇಟ್ ಮಾಡೋರು ಇದ್ದರು ಬಂದು ಡೊನೇಟ್ ಮಾಡ್ಬೋದು ಇಲ್ಲಿ.
ಕೊಡ್ಬೋದು. ನಮ್ಮದು ಇದು ಮತ್ತು ಅದರಲ್ಲಿ ಟ್ಯಾಕ್ಸ್ ಡಿಡಕ್ಷನ್ಗೋಸ್ಕರ ನಮ್ಮದು ATG ಇದನ್ನು ಸೌಲಭ್ಯನೂ ಇದೆ.
ಓಕೆ,
ATG ಸೌಲಭ್ಯ ಇದೆ. ಯಾರಾದರೂ ಇದನ್ನು ಡೊನೇಟ್ ಮಾಡೋದಿದ್ರೆ ಅವ್ರಿಗೆ ATG certificates ಬೇಕಂದ್ರೆ ಅವ್ರು ಕೊಡ್ತೇವೆ. ಟ್ಯಾಕ್ಸ್ ಡಿಡಕ್ಷನ್ಗೋಸ್ಕರ ಅದನ್ನು ಕೊಡ್ತೇವೆ.
ಹೌದು. ಆಮೇಲೆ ಈಗ ಬೈ ಚಾನ್ಸ್ ಯಾರೋ ಒಬ್ರು ದೂರದಲ್ಲಿದ್ದಾರೆ, ಅವ್ರಿಗೆ ಇಂಥ ಪ್ರಾಣಿಗಳನ್ನ ರೆಸ್ಕ್ಯೂ ಮಾಡೋರಿಗೆ ಒಂದು ಸ್ವಲ್ಪ ಏನೋ ಸಪೋರ್ಟ್ ಮಾಡಬೇಕು ಅಂತ ಇರ್ತಾರೆ. ಅಂಥವ್ರು ಪೇಮೆಂಟ್ ಎಲ್ಲ ಮಾಡಬೇಕಾದ್ರೆ ಅಥವಾ ಏನೋ ನಿಮಗೆ ಡೊನೇಷನ್ ಕೊಡಬೇಕು ಅಂದ್ರೆ ಯಾವ ಥರ?
ಮಾಡ್ಬೋದು. ನಮ್ಮದು ಟ್ರಸ್ಟ್, ನಮ್ಮ ಟ್ರಸ್ಟ್ ಅಕೌಂಟ್ ಇರುತ್ತೆ, ಟ್ರಸ್ಟ್ ಅಕೌಂಟಿಗೆ ಅವ್ರು ಡೊನೇಟ್ ಮಾಡಿ ಕೊಡ್ತೇನೆ ಸರ್ ನಾನು ನಿಮಗೆ.
ಅಕೌಂಟ್ ಡೀಟೇಲ್ಸ್ ನಮ್ಗೆ ಏನೋ ಕೊಡ್ಬೋದಾ?
ಅದನ್ನು ನೀವು ಅಲ್ಲಿ ಮೆನ್ಷನ್ ಮಾಡಿ ಅವರು ಇದು ಮಾಡ್ತಾರೆ.
ಅದು ಮತ್ತೆ ಅಲ್ಲೆಲ್ಲ ಕುದುರೆ ಎಲ್ಲ ನೋಡ್ಬೋದು ಶಿವಮೊಗ್ಗ
ಆಗಸ್ಟ್ ತಿಂಗಳಲ್ಲಿ ಒಂದು ಕುದುರೆನ ಇವರು ರೆಸ್ಕ್ಯೂ ಮಾಡ್ತಾರೆ. ಆ ಕುದುರೆಗೆ ತೊಡೆ ಭಾಗ ಎಲ್ಲ ಫುಲ್ ಗಾಯ ಆಗೋಗ್ಬಿಟ್ಟಿರುತ್ತೆ, ಯಾರೋ ಗಾಡಿ ಹೊಡ್ಕೊಂಡು ಹೋಗಿರ್ತಾರೆ. ಸೊ ತೊಡೆ ಭಾಗ ಎಲ್ಲ ಹರಿದಿರುತ್ತೆ. ಅದು ತೊಗೊಂಡು ಬಂದುಬಿಟ್ಟು ಅದನ್ನು ಈ ರೆಸ್ಕ್ಯೂ ಸೆಂಟ್ರಿಗೆ ಆ್ಯನಿಮಲ್ ಪ್ಲಾನೆಟ್ ಅಮೆಜಾನ್ ಆ್ಯನಿಮಲ್ ಪ್ಲಾನೆಟ್ಗೆ ತಂದುಬಿಡ್ತಾರೆ. ಸೊ ಆ ಕುದುರೆ ತಂದಂಥ ಕುದುರೆ ಹೆಣ್ಣು ಕುದುರೆ ಆಗಿದ್ದು ಅದು ಗರ್ಭವತಿಯಾಗಿರುತ್ತೆ, ಪ್ರೆಗ್ನೆಂಟ್ ಕುದುರೆ ಆಗಿರುತ್ತೆ. ಸೊ ಅದನ್ನು ಡಾಕ್ಟರ್ ರಾಜೇಂದ್ರ ಅವರು ಟ್ರೀಟ್ಮೆಂಟ್ ಮಾಡಿ ಅವ್ರ ರೆಸ್ಕ್ಯೂ ಸೆಂಟರ್ನಲ್ಲೇ ಇರಿಸ್ಕೊಂಡು, ಸೊ ಚೆನ್ನಾಗಿ ಅದ್ರದ್ದು ಕೇರ್ ತೊಗೊಂಡು ಗರ್ಭಕೋಶದಲ್ಲಿರೋ ಮಗುಗೂ ಯಾವುದೇ ರೀತಿ ತೊಂದರೆ ಆಗದೇ ಇರೋ ಹಾಗೆ ಅದನ್ನು ಕೇರ್ ತೊಗೊತಾರೆ. ಒಂದು ದಿನ ಬರುತ್ತೆ, ಅದೇ ಕುದುರೆ ಒಂದು ಮರಿನ ಹಾಕುತ್ತೆ. ಸೊ ಆ ಮರಿನ ಇದರಲ್ಲಿ ತೋರಿಸ್ತಾ ಇದೀವಿ, ನೋಡ್ತಾ ಇರ್ಬೋದು. ಅವ್ರು ಹೆರಿಗೆ ಮಾಡ್ತಾ ಇರೋದು ಕೂಡ ಇದರಲ್ಲಿದೆ. ಸೊ ಎಷ್ಟು ಕಷ್ಟ ಇದೆ ಒಂದೊಂದು ಡ್ಯಾಮೇಜ್ ಆಗಿರುವಂಥದ್ದು, ಏನೋ ಒಂದು ಪ್ರಾಬ್ಲಮ್ ಆಗಿರುವಂಥ ಆ್ಯನಿಮಲ್ಗಳನ್ನ ತೊಗೊಂಡ್ಬಂದು ಅದನ್ನು ರಿಕವರಿ ಮಾಡಬೇಕು, ಅದನ್ನು ಕೇರ್ ತೊಗೋಬೇಕು, ಅದಕ್ಕೆ ಎಷ್ಟು ಖರ್ಚಾಗುತ್ತೆ ಅನ್ನೋದ್ರ ಬಗ್ಗೆ. ಸೊ ಕಡೆಗೆ ಅದರಲ್ಲಿ ಆ ಪ್ರೆಗ್ನೆಂಟ್ ಇರೋ ಕುದುರೆ ಮರಿ ಹಾಕುತ್ತೆ. ಸೊ ಇದು ಡಾಕ್ಟರ್ ರಾಜೇಂದ್ರ ಅವರು ಮಾಡಿರುವಂಥ ಒಂದು ಸಕ್ಸಸ್ ಅಂತ ಹೇಳ್ಬೋದು. ಯಾಕಂದರೆ ಒಂದು ಜೀವದ ಜೊತೆಗೆ ಎರಡು ಜೀವನ ಉಳಿಸಿದ್ದಾರೆ. ಸೊ ಇವತ್ತು ಪ್ರೆಸೆಂಟು ನಾವಿಲ್ಲಿ ನೋಡೋಕೆ ಬಂದಾಗ ಆ ಕುದುರೆಗಳ ಸ್ಥಿತಿ ಯಾವ ರೀತಿ ಇದೆ ಅನ್ನೋದನ್ನು ವಿಡಿಯೋದಲ್ಲಿದೆ ನೋಡಿ.
ಎಲ್ಲ ನೋಡ್ಬೋದು, ಶಿವಮೊಗ್ಗದಿಂದ ಬಂದಿರೋದು ಆಕ್ಸಿಡೆಂಟ್ ಆಗಿ.
ಹಾಂ, ಇಲ್ಲ ನೋಡ್ಬೋದು, ಅದು ನೋಡಿದೆ. ಅದು ಅವ್ರು ಬಂದ ತಕ್ಷಣ ನಿಮ್ಮ ಒಬ್ರು ಯಾರೋ ಲೇಬರ್ ಹೇಳಿದ್ರು, ಅದು ಪ್ರೆಗ್ನೆಂಟ್ ಇರ್ಬೇಕಾದ್ರೆ ತೊಗೊಂಡ್ ಬಂದಿದ್ದು, ಆಮೇಲೆ ಇದು ಆಯಿತು ಅಂತ.
ಹೌದೌದು, ತೋರಿಸ್ತೇನೆ ಅದು. ಹೌದು, ತೋರಿಸ್ತೇನೆ ನಿಮ್ಗೆ ವಿಡಿಯೋ ಅದ್ರದ್ದು.
ಹಾಂ,
ಅದು ನಿಮ್ಗೆ ಶೇರ್ ಮಾಡ್ತೇನೆ, ನೀವು ಅದ್ರಲ್ಲಿ ಅಪ್ಲೋಡ್ ಮಾಡ್ಬೋದು.
ಓಕೆ, ತೊಂದರೆ ಇಲ್ಲ.
ಓಕೆ,
ಫ್ರೆಂಡ್ಸ್, ಇವತ್ತು ನಾವು ಬಂದಿರುವಂಥ ಜಾಗ ಬಂದುಬಿಟ್ಟು ನಮಗೆ ಒಂಥರ ಏನೋ ಥ್ರಿಲ್ಲಿಂಗ್ ಕೊಡ್ತಾ ಇದೆ. ಸೊ because ಇಲ್ಲಿರುವಂಥ ಪ್ರತಿಯೊಂದು ಪ್ರಾಣಿನೂ ಆಗಿರ್ಬೋದು, ಎಲ್ಲನೂ ಹೊರಗಡೆ ಯಾರೋ ಅಂದರೆ ದುಡ್ಡು ಕೊಟ್ಟು ನಾವು ತೊಗೊಂಬಂದು ಸಾಕ್ತೀವಿ ಅನ್ನೋರ್ಕಿಂತ ಆ ಡ್ಯಾಮೇಜ್ ಆಗಿ ಸಾಕೋಕ್ಕಾಗದೆ, ಅದಕ್ಕೆ ಟ್ರೀಟ್ಮೆಂಟ್ ಕೊಡೋಕ್ಕಾಗದೆ, ನಮ್ಗೆ ಇಲ್ಲಪ್ಪ ನಮ್ಮ ಕೈಯಲ್ಲಿ ಇದು ನೋಡೋಕ್ಕೆ ಆಗಲ್ಲ, ನೋಡ್ಕೊಳಕ್ಕಾಗಲ್ಲ ಅಂತ ಅನ್ನೋರು ಇಲ್ಲಿ ಒಂದ್ಸರಿ ಬಂದು ವಿಸಿಟ್ ಮಾಡಿ, ಚೆನ್ನಾಗಿದೆ.
ಬಿಟ್ಟು ಸಾಕು.
ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಈ ಲೊಕೇಶನ್ಗೆ ನಾವು ಕೆಲವೊಂದು ಸುಮಾರು ಜನ ಬರ್ತಾ ಇರ್ತೀವಿ, ಮಾರಿಕಾಂಬ ಟೆಂಪಲ್ ಇದೆ, ಚೆನ್ನಾಗಿದೆ ನೋಡೋಣ ಅಂತ ಹೇಳ್ಬಿಟ್ಟು. ಸೊ ಟೆಂಪಲ್ಗೆ ಬರೋದ್ರ ಜೊತೆಗೆ ನಾವು ಹೋಗ್ಬಿಟ್ಟು ದೇವ್ರಿಗೆ ಕಾಯಿ ಕರ್ಪೂರ ಮಾಡ್ತೀವಿ ಅಷ್ಟೇ. ಆದರೆ ಇಂಥ ಮೂಕ ಪ್ರಾಣಿಗಳನ್ನ ನೋಡ್ಕೊತಾ ಇದಾರಲ್ಲ, ಇಲ್ಲಿ ಬಂದು ಸ್ವಲ್ಪ ನಾವು ಏನಾದ್ರು ಸಹಾಯ ಮಾಡಿದ್ರೆ ಸೊ ಇಲ್ಲಿರೋ ಎಷ್ಟೋ ಮೂಕ ಪ್ರಾಣಿಗಳ ಜೀವಕ್ಕೆ ನಿಮ್ಮಿಂದ ಒಂದು ಹೆಲ್ಪ್ ಆಗುತ್ತೆ. ಸೊ ಅದರಿಂದ ಪ್ರಾಣಿಗಳಿಗೂ ಮುಂದಿನ ಸಂತತಿಗೆ ಇಂಥ ಪ್ರಾಣಿಗಳು ನಮ್ಮ ದೇಶದಲ್ಲಿದೆ, ನಮ್ಮ ಕಂಟ್ರಿಲಿದೆ ಅಂತ ತೋರಿಸ್ಕೊಡ್ಬೋದು.
ಒಂದು.
ಸೊ ಯಾರಾದರೂ ಹೆಲ್ಪ್ ಮಾಡೋರಿದ್ರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಡೀಟೇಲ್ಸ್ ಹಾಕಿರ್ತೀನಿ. ಸೊ ಸಪೋರ್ಟ್ ಮಾಡಿರಿ. ಯಾರಾದ್ರು ಬರೋರಿದ್ರೆ ಇದರಲ್ಲಿ ನನ್ನ ಅವರು ಗೂಗಲ್ ಮ್ಯಾಪ್ ಕೂಡ ಹಾಕಿರ್ತೀನಿ. ಯಾರಾದರೂ ಸಿರ್ಸಿ ಹತ್ರ ವಿಸಿಟ್ ಮಾಡಿದ್ರೆ ಏನಿಲ್ಲ, ಜಾಸ್ತಿ ಒಂದು 2 ಕಿಲೋಮೀಟರ್ ಆಗುತ್ತೆ ಟೆಂಪಲಿಂದ. ಸೊ ಬಂದು ಒಂದ್ಸರಿ ವಿಸಿಟ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಅವ್ರ ನಂಬರ್ನ ಡೀಟೇಲ್ಸ್ ಎಲ್ಲ ಸೆಂಡ್ ಮಾಡಿರ್ತೀನಿ.
ಭಾಗದಲ್ಲಿ ಎಷ್ಟು ಪ್ರಾಣಿಗಳಿದೆ, ಎಷ್ಟು ಪಕ್ಷಿಗಳಿದೆ ಎಲ್ಲನೂ ಅಪ್ಡೇಟ್ ಮಾಡ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ.